ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ವೀಕ್ಷಕರೇ, ತಮ್ಮೆಲ್ಲರಿಗೂ ಕೂಡ ಹಣದ ಪ್ರಾಬ್ಲಮ್ ಇದ್ದೇ ಇರುತ್ತೆ. ಯಾಕಂದರೆ ಈಗ ತುಂಬ ಕಾಸ್ಟ್ಲಿ ಆಗಿಬಿಟ್ಟಿದೆ. ಏನೇ ನೀವು ತೊಗೊಳಕ್ಕೆ ಹೋದರೂ ಕೂಡ ಬಹಳ ಕಷ್ಟ, ಎಲ್ಲವೂ ಕೂಡ ದುಬಾರಿ. ಅಂತಹ ಒಂದು ಸಂದರ್ಭದಲ್ಲಿ ನೀವು ದುಡಿದಿರ್ತಕ್ಕಂಥ ದುಡ್ಡು ನಿಮ್ಮಲ್ಲೇ ಉಳಿಬೇಕು ಅಂದರೆ, ಮತ್ತು ನೀವು ಇಚ್ಛೆ ಪಟ್ಟಿರ್ತಕ್ಕಂಥ ವಸ್ತುಗಳು ನಿಮಗೆ ಸಿಗಬೇಕು ಅಂದರೆ, ಶುಕ್ರಗ್ರಹದ ಈ ಮಂತ್ರವನ್ನು ಹೇಳಿ. ನಿಮಗೆ ಆ ಶುಕ್ರಗ್ರಹ ಅಂತ ಹೇಳಿದರೆ ಫೈನಾನ್ಸ್ ಮಿನಿಸ್ಟರ್ ಅವನು ಬಹಳ ನಿಮಗೆ ಅದ್ಭುತವಾಗಿರ್ತಕ್ಕಂಥ ಒಂದು ಯೋಗವನ್ನು ಕೊಡುವಂತಹ ಶುಕ್ರಗ್ರಹನ ಗಾಯತ್ರಿ ಮಂತ್ರವನ್ನು ಹೇಳ್ತಾ ಇದ್ದೀನಿ, ಬರ್ಕೊಳ್ಳಿ. ಪ್ರತಿ ದಿವಸ 108ರಂತೆ 9 ದಿನಗಳ ಕಾಲ ಹೇಳಿ. ಯಾವತ್ತಾದರೂ ಶುರು ಮಾಡಿ, ಯಾವತ್ತಾದರೂ ಎಂಡ್ ಮಾಡಿ, ಪ್ರತಿದಿನ 108 ಬಾರಿ ಹೇಳಬೇಕು. ಸಂಜೆಯ ಸಮಯದಲ್ಲಿ ಹೇಳಬೇಕು, ಗೋಧೂಳಿ ಸಮಯದಲ್ಲಿ ಪೂರ್ವಕ್ಕೆ ಮುಖ ಮಾಡಿ ಕೂತ್ಕೊಂಡು ಈ ಮಂತ್ರವನ್ನು ಜಪ ಮಾಡಬೇಕು. ಈ ಮಂತ್ರ ಈ ಥರ ಇದೆ: ಓಂ ಭಾರ್ಗವಾಯ ವಿದ್ಮಹೇ ಸುರಾಚಾರ್ಯಾಯ ಧೀಮಹೇ ತನ್ನೋ ಶುಕ್ರ ಪ್ರಚೋದಯಾತ್. ಗಾಯತ್ರಿ ಮಂತ್ರ ಬಹಳ ಅದ್ಭುತವಾಗಿರ್ತಕ್ಕಂಥದ್ದು, ಹೇಳಿ ನಿಮಗೆ ಬಹಳ ಅನುಕೂಲ ಆಗುತ್ತೆ. ನಮಸ್ಕಾರ.